ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವು ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಬಂದಿದ್ವಿ, ಲೋಕದೊಳಲಿಗೆ. ಇದು ದೊಡ್ಡೊಟ್ಟೆ ರಂಗನಾಥ ಸ್ವಾಮಿ ದೇವಸ್ಥಾನ. ನೋಡಿ, ದೇವಸ್ಥಾನ ಹೇಗಿದೆ. ನಂದು ಯೂಟ್ಯೂಬ್ ಚಾನಲ್ದು 2K complete ಆಯಿತು. ಹಾಗೆ ಶ್ರಾವಣದ ವಾರ ಬೇರೆ ಇತ್ತಲ್ಲ, ನಾವು ದೇವಸ್ಥಾನಕ್ಕೆ ಬರಬೇಕಿತ್ತು. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ, ನಮ್ಮ ಮನೆಯವರು, ನನ್ನ ಮಗ ಅಲ್ಲಿ ಕಾಯಿ ಹೊಡ್ಕೊಂಬರಕ್ಕೆ ಹೋಗಿದ್ದಾರೆ ಪೂಜೆ ಮಾಡ್ಸೋಕ್ಕೆ. ಅಲ್ಲಿ ಬೆಟ್ಟ ಕಾಣಿಸ್ತಿದೆ ನೋಡಿ, ಅಲ್ಲಿ ಬೆಟ್ಟದ ಮೇಲೆ ನಾನು ದೇವಸ್ಥಾನ ತೋರಿಸಿದ್ನಲ್ಲ, ದೊಡ್ಡೊಡೆ ಮಾಡ್ತಾರೆ ಅಂತ, ಅಲ್ಲಿದೆ ನೋಡಿ ಬೆಟ್ಟ. ಝೂಮ್ ಹಾಕಿ ತೋರಿಸ್ತೀನಿ. ಮೇಲೆ ಹೋಗೋರು ಅಲ್ಲಿಗೆ ಹೋಗ್ಬೋದು. ನಾವು ಲಾಸ್ಟ್ ಟೈಮ್ ಒಂದು 3 ತಿಂಗಳ ಹಿಂದೆ ಹೋಗಿದ್ವಿ. ಹಾಗಾಗಿ ಇಲ್ಲಿ ಊರೊಳಗಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ನಡೆಯುತ್ತೆ ದೇವಸ್ಥಾನದಲ್ಲಿ. ಇದು ತುಂಬ ಪವಾಡಗಳೇ ನಡೀತವೆ ಈ ದೇವಸ್ಥಾನದಲ್ಲಿ. ತುಂಬ ಫೇಮಸ್ ಇದು ದೇವಸ್ಥಾನ. ನಮ್ಮ ಮನೆ ದೇವರು ಇದು ದೇವಸ್ಥಾನ. ಆ ಕಡೆ ದೇವಸ್ಥಾನ ಸಮಿತಿ ಇದೆ. ಬನ್ನಿ, ದೇವಸ್ಥಾನದ ಒಳಗೆ ಹೋಗೋಣ. ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ. ನೋಡಿ, ಇದು ಪಲ್ಲಕ್ಕಿ ಮಾಡ್ತಾರಲ್ಲ ಅದು.
ಗುರುವಾರ, ಶುಕ್ರವಾರ.
ಇದು ಭೂತಪ್ಪ.
ಗುರುವಾರ ಬಂತು.
ನೋಡಿ, ಇಲ್ಲಿ ನಾಮ ಇಟ್ಟಿದ್ದಾರೆ.
ಯಪ್ಪ ದೊಡ್ಡನು.
ನೀರಿಲ್ಲ ಇದ್ರಲ್ಲಿ.
ಏನಪ್ಪ?
ಇಲ್ಲಿ ಅರಿಶಿನ ಕುಂಕುಮನ ಆಮೇಲೆ ಇಟ್ಟಿದ್ದಾರೆ. ಬನ್ನಿ, ದೇವಸ್ಥಾನದೊಳಗೆ ಪೂಜೆ ಆಗ್ತಾ ಇದೆ. ನೀವು ದೇವ್ರ ದರ್ಶನ ಮಾಡಿ.
ಇಲ್ಲಪ್ಪ.
ನೋಡಿ, ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ನಿಮಗೂ ದೇವ್ರ ದರ್ಶನ ಮಾಡಿಸಿದ್ದೀನಿ, ನಮ್ಮ ಮನೆ ದೇವ್ರ ದರ್ಶನ. ಹೊರಗೆ ಬಂದರೆ ಈ ಥರ ಇದೆ ದೇವಸ್ಥಾನದಿಂದ ವ್ಯೂ. ಅಲ್ಲಿ ಒಂದು ಇದು ಆರೆಂಜ್ ಕಲರ್ದು ಇದು ಕಟ್ಟಿದಾರಲ್ಲ, ಜೈ ಶ್ರೀರಾಮ್ ಇದು, ಅಲ್ಲಿ ತೇರು ಎಳಿತಾರೆ. ತೇರಿಂದೆಲ್ಲ ವ್ಲಾಗ್ ಎಲ್ಲ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ದೊಡ್ಡ ದೇವ್ರ ರಥೋತ್ಸವದ್ದು. ದೇವಸ್ಥಾನದ ಮುಂದೆಲ್ಲ ಈ ಥರ ಇದೆ. ಅಕ್ಕಪಕ್ಕನೇ ಮನೆಗಳಿದ್ದಾವೆ. ಇದು ಒಂದು ದೇವಸ್ಥಾನದ್ದು ಸಮಿತಿ ಆಫೀಸು ಪಕ್ಕದಲ್ಲಿದೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು, ಆರಾಮಿತ್ತು ದೇವಸ್ಥಾನ. ಇವತ್ತು ಶುಕ್ರವಾರ, ಶನಿವಾರ ಆದರೆ ತುಂಬ ರಶ್ ಇರುತ್ತೆ. ನಾವು ನಮ್ಮ ಮಗನಿಗೆ ಎಕ್ಸಾಮ್ ಇದೆ ನಾಳೆ, ಹಂಗಾಗಿ ಇವತ್ತೇ ಬಂದ್ವಿ. ಇಲ್ಲಿಂದ ಮತ್ತೆ ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್. ದೇವ್ರ ದರ್ಶನ ಮಾಡಿಬಿಟ್ಟು ನಾವೀಗ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಲೋಕತಳದಿಂದ ನಮ್ಮೂರು ಬಂದು ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಊರಿಗೆ ಹೋಗ್ಬಿಟ್ಟು ಅಮ್ಮ ಅಪ್ಪಾಜಿ ಇದ್ದಾರೆ ಊರಲ್ಲಿ, ಮಾತಾಡಿಸ್ಕೊಂಡು ತೋಟ ಎಲ್ಲ ನೋಡ್ಕೊಂಡು ಊರಿಗೆ ಹೋಗ್ತೀವಿ, ದುರ್ಗಕ್ಕೆ ಹೋಗ್ತೀವಿ. ಊರಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಊರಿಗೆ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಲೋಕತಾಳದ ದೇವಸ್ಥಾನದಿಂದ ಬಂದ್ವಿ ಫ್ರೆಂಡ್ಸ್. ಹಿಂಗೆ ರೋಡ್ ಸೈಡಲ್ಲೇ ಇರೋದು ನಮ್ಮದು ಹೊಲ. ಇಲ್ಲಿ ಅಪ್ಪಾಜಿಯವರು ಬೇಸ ಹೊಡಿತಾ ಇದ್ದಾರೆ. ಅಪ್ಪಾಜಿ ಅಮ್ಮ ಇಬ್ಬರು ಹೊಲದಲ್ಲೇ ಇದ್ದರು. ನೋಡಿ, ಅಮ್ಮ ಅಲ್ಲಿ ಏನೋ ಕಲ್ಲುಗಳು ಬಿದ್ದಿದ್ದಾವೆ ಅಂತೇಳಿ ಆರ್ಸಾಕ್ತಿದ್ದಾರೆ. ನಮ್ಮ ಮನೆಯವರು ಅಲ್ಲೇ ಇದ್ದಾರೆ. ಹಂಗೆ ಬಂದ್ವಲ್ಲ, ಹಂಗೆ ಹೊಲದಲ್ಲೇ ಇದ್ರು ಅಂತ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಲ್ಲೇ ಇಳ್ಕೊಂಡ್ವಿ ಹಂಗೇನೆ.
ಇಲ್ಲ ಆ ಕಡೆ ಇದ್ದಾರಲ್ಲ ಅವರೇ ನಮ್ಮ ಅಪ್ಪಾಜಿ, ಅಂದರೆ ನಮ್ಮ ಮನೆಯವರ ಅಪ್ಪಾಜಿ. ನಾವು ಅಪ್ಪಾಜಿ ಅಮ್ಮ ಅಂತಲೇ ಕರೆಯೋದು, ಅತ್ತೆ ಮಾವ ಅಂತ ಕರೆಯಲ್ಲ. ಆ ಕಡೆ ಇದ್ದಾರಲ್ಲ ಅವ್ರು ನಮ್ಮ ಅಪ್ಪಾಜಿ. ಅಲ್ಲಿ ಇದ್ದಾರೆ, ಬನ್ನಿ ತೋರಿಸ್ತೀನಿ. ಇದೇ ನಮ್ಮದು ಹೊಲ. ಆ ಕಡೆ ಅಡಿಕೆ ತೋಟ ಇದ್ದಾವೆ, ಅಲ್ಲಿ ಹೋದ್ಮೇಲೆ ತೋಟದ್ದು ವಿಡಿಯೋ ತೋರಿಸ್ತೀನಿ. ತೋಟದ ನಮ್ದು ಅಡಿಕೆ ಗಿಡಗಳು ಹೆಂಗಿದಾವೆ ಅಂತ. ಈಗ 5 ವರ್ಷ ಆಯ್ತು ಅಡಿಕೆ ಗಿಡ ಕಟ್ಟಿ. 2 ಎಕರೆಗೆ, 2-3 ಎಕರೆಗೆ ಅಡಿಕೆ ಗಿಡ ಕಟ್ಟಿದ್ದೀವಿ. ಅದನ್ನ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಇದು ಖಾಲಿ ಜಮೀನು, ಇದು ರೋಡ್ ಸೈಡ್, ಇದು ಹೊಸದುರ್ಗ ಟು ಹೊಳಲ್ಕೆರೆ ರೋಡ್. ಇದು ರೋಡ್ ಪಕ್ಕದಲ್ಲೇ ಇರೋದು ನಮ್ಮದು ಹೊಲ ಇದು. ಇಲ್ಲಿ ರಾಗಿ ಹಾಕಿದ್ದಾರೆ. ಅಪ್ಪಾಜಿ ಅಮ್ಮ ಇಬ್ಬರು ಊರಲ್ಲಿರೋದು. ನಾವು ನಮ್ಮ ಮನೆಯವ್ರಿಗೆ ಡ್ಯೂಟಿ ದುರ್ಗದಲ್ಲಿರೋದ್ರಿಂದ ನಾವು ಅಲ್ಲಿದ್ದೀವಿ. ಈಗ ಅಮ್ಮ ಏನೋ ಮಾತಾಡ್ತಾ ಇದ್ದಾರೆ. ನನ್ನ ಮಗುಗೆ ಇಲ್ಲಿ ಬಂದ್ಬಿಟ್ರೆ ಭಾರಿ ಖುಷಿ, ಹೊಲದಲ್ಲಿ ಆಟ ಆಡೋದು. ನೋಡಿ, ಕಲ್ಲು ತಗೊಂಡು ತಗೊಂಡು ಬೀಸೋದಂಗೆ ಮಾಡ್ತಾಯಿದ್ದಾನೆ. ಕಲ್ಲುಗಳು ಈ ಥರ ದಪ್ಪ ದಪ್ಪ ಕಲ್ಲು ಮಳೆ ಬಂದೆಲ್ಲ ಇದಾಗಿದ್ದಾವೆ ಅಂತೇಳಿ ಕಲ್ಲೆಲ್ಲ ಆರಿಸಿ ಆ ಕಡೆ ಸೈಡಿಗೆ ಹಾಕ್ತಾಯಿದ್ದಾರೆ ಅಮ್ಮ. ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಮತ್ತು ಅನ್ನೆ ಸೊಪ್ಪು ಒಳ್ಳೆ ಚೆನ್ನಾಗಿ ಹುಟ್ಟಿದೆ, ತೋರಿಸ್ತೀನಿ ನೋಡ್ರಿ. ಇದು ಈ ಥರ ಇದೆ ಅನ್ನೆ ಸೊಪ್ಪು. ಈ ಸೊಪ್ಪಲ್ಲಿ ಉದ್ಕ ಮಾಡಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಮನೆಯವ್ರು ಊರಿಗೆ ಬಂದಾಗೆಲ್ಲ ನಮ್ಮ ಅತ್ತೆ ಕೊಟ್ಟು ಕಿಟ್ಟು ಕೊಟ್ಟು ಕಳಿಸ್ತಾರೆ. ನಾನು ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ಕಿತ್ಕೊಂಡು ತಗೊಂಡೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಹೊಲ ಎಲ್ಲ ಸುತ್ತಾಡ್ಕೊಂಡು ಕಿತ್ಕೋಬೇಕು. ಭಾಳ ಚೆನ್ನಾಗಿದೆ ಸೊಪ್ಪು. ಇದ್ರದ್ದು ಬಸ್ಸಾರು ಸಖತ್ತಾಗಿರುತ್ತೆ. ಸುಮ್ಮನಿರು. ನಾವು ತಿಂಡಿ ತಿನ್ಕೊಂಡು ಬಂದ್ವಿ ಇವಾಗ.
ಏನಪ್ಪ ಬಂದಲ್ಲ, ಅವತ್ತೆಂತ ಕಲ್ಲು ಇಡ್ತಾರೆ ಅಂತ ಬಂದು ಕಲ್ಲು ಹಿಡ್ಬಿಟ್ರು. ಅವತ್ತು ಬಿಟ್ಟು ಬಂದೇ ಇಲ್ಲ. ಅಲ್ಲಿ ಇದ್ರೊಳಗೆ ಕಲ್ಲು ತಂತಿ ಕಂಬದವು. ಅವತ್ತು ಬಂದಿದ್ದ ಅಂತ ಮಾರ್ತಣ್ಣ ಕಲ್ಲು ಇಳಿಸಿದ್ದ ಬೈಯಕ್ಕೆ.
ತಂಗಿ ಒಂದ್ಸತಿ ಫೋನ್ ಮಾಡಿದ್ಲು, ಯಪ್ಪ ಹೋಗಿದ್ದಾನೆ ಅಂತ.
ನೋಡಿ ಹೊಲದಲ್ಲಿ ಹುಲ್ಲು ಚೆನ್ನಾಗಿಲ್ಲ, ಸೊಪ್ಪು ಚೆನ್ನಾಗಿರುತ್ತೆ ಉದ್ಕೋಕೆ ಸೊಪ್ಪು ಅಂತ ಹೇಳಿದ್ನೆಲ್ಲ, ಕಿತ್ಕೊಂಡಿದ್ದೀನಿ. ಅಮ್ಮ ಜಾಸ್ತಿ ಕೇಳಬೇಡ ಹೋಗು, ನಿನ್ನ ಬಗ್ಗೆ ಏನು ಕೇಳ್ತೀಯ, ನಾನು ಮನೇಲಿ ಕಿತ್ತಿಟ್ಟಿದ್ದೀನಿ, ಅದನ್ನು ತಗೊಂಡು ಹೋಗು ಅಂತಂದರು. ನನಗೆ ಜೀವ ತಡಿಲಾರ್ದೆ ಚೆನ್ನಾಗಿದೆ ಸೊಪ್ಪು ಅಂತ ಸ್ವಲ್ಪ ಕಿತ್ಕೊಂಡೆ.
ನೋಡಿ, ಇದ್ರೊಳಗೆ ಹುಡ್ಕಿ ಹುಡ್ಕಿ ಕಿತ್ಕೋಬೇಕು. ಅಲ್ಲಲ್ಲಿ ಅಲ್ಲಲ್ಲಿ ಹುಟ್ಟಿದೆ. ಭಾಳ ಚೆನ್ನಾಗಿರುತ್ತೆ ಇದ್ರದ್ದು. ನೀವು ಯಾರಾದರೂ ಈ ಸೊಪ್ಪಿನ ಬಸ್ಸಾರು ಮುದ್ದೆ ಊಟ ಮಾಡಿದರೆ ಹೇಳಿ.
ದುರ್ಗದಾಗ ರೆಂಬೆ ರೆಂಬೆ ಐತೆ ನೋಡಿಲ್ಲಿ.
ಅದು ಹಂಗೆ ಹಾಕಕ್ಕೆ ಬರಲ್ಲ ಚಿನ್ನ. ನನ್ನ ಮಗನ ನೋಡ್ರಿ, ಇಲ್ಲಿ ಕಿತ್ಕೊಂಬಂದು ಇದನ್ನು ದುರ್ಗದಲ್ಲಿ ಪಾಟಲ್ಲಿ ಹಾಕಮ್ಮ ಅಂತ ಹೇಳ್ತಾ ಇದ್ದಾನೆ.
ತಕ.
ಬೇಡ ಚಿನ್ನ ಅದು. ನೋಡಿ, ಇಲ್ಲೂ ಇದೆ.
ಅದ್ ಬೇಡ ಅಂದ್ರೆ ತಕಂದೆ.
ಹಿಂಗೆ ಕಿತ್ಕೋಬೇಕು. ಮಣ್ಣಿರುತ್ತೆ, ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 4-5 ಸಲ ಮಾಡಬೇಕು. ಬಸ್ಸಾರು ಮುದ್ದೆ ಚೆನ್ನಾಗಿರುತ್ತೆ. ನಾವಿನ್ನೂ ತೋಟಕ್ಕೆ ಹೋಗೇ ಇಲ್ಲ, ಇಲ್ಲೇ ಇದ್ದೀವಿ. ಅಮ್ಮ ಅಪ್ಪಾಜಿ ಎಲ್ಲರೂ ಇಲ್ಲೇ ಇದ್ರಲ್ಲ, ಹಂಗಾಗಿ ಇಲ್ಲೇ ಉಳ್ಕೊಂಡ್ವಿ. ಅಮ್ಮವ್ರ ಮನೆಗೆ ಹೋಗಿ ಚಿಕನ್ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ರಿ ಮನೆಗೆ ಅಂತಂದರು. ನಾವು ಬೇಡ ಹಿಂಗೆ ಹೋಗ್ತೀವಿ ಅಂತಿದ್ದೀವಿ. ನೋಡಬೇಕು, ಮನೆಗೆ ಹೋದ್ಮೇಲೆ ಡಿಸೈಡ್ ಮಾಡೋದು. ನೋಡಿ, ಇದು ನಮ್ಮ ರಾಗಿ ಹೊಲ ಹೆಂಗಿದೆ. ಸೊಪ್ಪು ತುಂಬ ಚೆನ್ನಾಗಿ ಫ್ರೆಶ್ ಆಗಿದೆ. ಇವತ್ತು ಕಿತ್ಕೊಂಡೋಗಿ ಇವತ್ತೇ ಬಸ್ಸಾರು ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಎಲ್ಲ ಅಮ್ಮ ಕಲ್ಲನ್ನು ಆರಿಸ್ಕೊಂತು. ಇದ್ರ ಹುಲ್ಲು, ರಾಗಿ ಹುಲ್ಲು ಜೊತೆಗೆ ಬೇರೆ ಹುಲ್ಲು ಬೆಳೆದಿರುತ್ತಲ್ಲ ಎಕ್ಸ್ಟ್ರಾ, ಅದು ಹುಲ್ಲು ಕೀಳ್ತಾ ಇದ್ದಾರೆ ಅಲ್ಲಿ. ಬಿಸಿಲು ತುಂಬ ಬಿಸಿಲಿದೆ ಹೊಲದಲ್ಲಿ, ನಮಗೆ ಓಡಾಡೋಕ್ಕೆ ಆಗ್ತಾಯಿಲ್ಲ. ನಿಜವಾಗ್ಲೂ ಹೊಲದಲ್ಲಿ ಹೆಂಗೆ ಕೆಲಸ ಮಾಡ್ತಾರಪ್ಪ ಅನಿಸುತ್ತೆ. ನನ್ನ ಕೈಲಿ ಓಡಾಡೋಕ್ಕೆ ಆಗ್ತಾಯಿಲ್ಲ ಅಲ್ಲಿ. ಒಂದು 10 ನಿಮಿಷ ಆಯಿತು, ಇಷ್ಟಕ್ಕೆ ಸಾಕಾಗೋಗುತ್ತೆ. ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ ಇವ್ರ ಅಮ್ಮ ಅಪ್ಪಾಜಿ ಎಲ್ಲರೂ, ನಿಜವಾಗ್ಲೂ ಹೆಂಗೆ ಕೆಲಸ ಮಾಡ್ತಾರಪ್ಪ ಅನಿಸುತ್ತೆ. ತುಂಬ ಕಷ್ಟ ಹೊಲದ ಮನೆ ಕೆಲಸ, ಅಷ್ಟು ಸುಲಭ ಅಲ್ಲ. ಬನ್ನಿ, ಅಲ್ಲಿ ನಮ್ಮಮ್ಮನ ಮಾತಾಡಿಸ್ತೀನಿ, ನಮ್ಮ ಅತ್ತೆನ ಪರಿಚಯ ಮಾಡಿಸ್ತೀನಿ ನಿಮಗೂ.
ಆ ಕಡೆಗೆ ಹೋಗಿ ಆಗ ಅಲ್ಲ ಸಂತಿ ಅರಿನ ಜಾಗ ಐತೆ, ರಂಗಸಮ್ಮ ಕರ್ಕೊಂಡು ಹೋಗ, ಅಲ್ಲಿಗೆ ತೋರ್ಸುತ್ತೆ, ಕಿತ್ಕೊ ಹೋಗ್ರು ಹೋಗಿ.
ಹಾಂ ಹಾಂ ಹಾಯ್ ಮಾಡಮ್ಮ,
ಹಾ, ಯಾಕೆ?
ಹಾಯ್ ಮಾಡು. ಲಾಕ್ ಮಾಡ್ತಾಯಿದ್ದೀನಿ ನೋಡಿ, ನಮ್ಮ ಅಮ್ಮ ನಗ್ತಾ ಇದ್ದಾರೆ.
ಹಾ, ಏನ್ ಮಾಡ್ತೀವಿ ಬಿಡವ ನಾವು ಸುಮ್ ಪುರ್ಸತ್.
ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಹೇಳಮ್ಮ.
ಹಾ,
ಹ್ಞೂ
ತಲೆ ಕಟ್ಕೊಂಡ್ ನಾವೇನು ಸೆಮಗಲ್ ಬದುಕೊಂಡಿರೋದು.
ನೋಡಿ, ನಮಗೆ ರಾಗಿ ಅದು ಹುಲ್ಲು ಅದು ಅಂತ ಗೊತ್ತಾಗ್ತಿಲ್ಲ. ನಮ್ಮಮ್ಮ ಅದ್ರಾಗೆ ಹುಲ್ಲು ಸಪ್ರೇಟ್ ಮಾಡಿ ನೀಟಾಗಿ ಕಿತ್ತಿದ್ದಾರೆ. ಇಲ್ಲೇ ಇದ್ದಾರೆ.
ಅಲ್ಲ, ರೈತರ ಕಷ್ಟ ಏನು ಅಂತ ಗೊತ್ತಾಗಬೇಕು ರಾಗಿ ಮುದ್ದೆ ಉಣ್ಣೋರ್ಗೆ.
ಹಾಂ. ಹಾಂ.
ಹ್ಮ್.
ನೋಡ್ರಿ, ನಮ್ಮಮ್ಮ ಮಾತಾಡ್ತಿದ್ದಾರೆ, ಕೇಳಿಸ್ಕೊಳ್ರಿ.
ಹ್ಮ್, ರೈತ್ರದ್ದು ಏನ್ ಕಷ್ಟ ಅಂತವ.
ಏನಮ್ಮ ಹೊಲದ ಬಗ್ಗೆ ಏನಾದ್ರು ನನ್ನಂತರ ನೋಡ್ತಾರಲ್ಲ, ಗೊತ್ತಿರಲ್ಲ, ತಿಳ್ಕೊಂತಾರೆ.
ಏನ್ ಹೇಳ ನಾವು? ಹಾ, ಅವರೇ ಬಿತ್ತಾರೆ ಬೆಳೆಯರ ಬಿಡ, ಅವ್ರಿಗೆ ಏನ್ ಮಾಡಕ್ ಹೇಳೋದು? ಬಿತ್ತಾರ ಬೆಳೆಯರಾದ್ರೆ ಹೇಳ್ಬೋದವ.
ಹ್ಞೂ.
ಮೇಗಿರೋರ್ಗೆ ಏನ್ ಹೇಳ್ತೀವ?
ಅದ್ರಲ್ಲಿ ಹುಲ್ಲು ಅದು ರಾಗಿ ಅದು ಎಲ್ಲ ಒಂದೇ ಥರ ಇರುತ್ತೆ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ.
ಹ್ಮ್, ಕಿತ್ಕೋಬೇಕು ಹಿಂಗ್ ಒಕ್ಲು ಮಾಡ್ಕೊಂಡ್ ರಾಗಿ.
ಹ್ಞೂ. ಈಗ ಅದು ಕೇಳ್ತಿರೋದು ಹುಲ್ಲ ರಾಗಿನ ಇದು?
ರಾಗಿ ಅಲ್ವ ಇದೇನು?
ಅವನು ಬೇರೆ ಕಡೆ ಹಚ್ಚಕ್ಕೆ ಕೇಳ್ತದ್ಯಾ?
ಹ್ಞೂ, ಬೇರೆ ಕಡೆ ಇನ್ನೊಂತ ಕಚ್ಬೇಕು ಅವನ್ನ ಮತ್ತೆ ಅಲ್ದಿದ್ರು.
ಓ, ನಾನು ಅದು ಹುಲ್ಲು ಅನ್ಕೊಂಡಿದ್ದೆ ಎಷ್ಟು ತನಕ.
ಹುಲ್ಲಲ್ಲ ಇದು ನೋಡಿ, ಹಿಂಗ್ ಮಗ್ಳು ಮಾಡಿದ್ರೆ ರಾಗಿ ಬೇರು ಇದಾಗಿದಾವೆ.
ಹ್ಞೂ. ಹೌದಾ?
ಗದ್ದೆ ನಾಟಿ ಮಾಡ್ತಾರಲ್ಲ ಹಂಗಿದುವ.
ಹ್ಞೂ
ಈಗ ಮತ್ತೆ ಒಟ್ಟಿಲ್ವಲ್ಲ, ಏನ್ ಮಾಡೋಣ?
ಹ್ಞೂ ಹ್ಞೂ.
ಅಲ್ಲೆಲ್ಲ ಬೈಲ ಐತಲ್ಲ ಮತ್ತೆ.
ಅವು ಕಿತ್ತು ಹಚ್ಚಿದ್ರೆ ಹುಟ್ತವೆ.
ಹ್ಞೂ, ಇದೇ ಚೆನ್ನಾಗಾಗೋದು ಕಿತ್ತಚ್ಚೋದು.
ಹೌದೇನಾ?
ಸಸಿ ಭಾಳ ರಾಗಿ ಭಾಳ ಚೆನ್ನಾಗಿ ತೆನೆ.
ಹ್ಞೂ ಹ್ಞೂ
ಕಿತ್ತಿದ್ದು ದಪ್ಪ ಆಗಿರುತ್ತೆ.
ಹ್ಞೂ
ಇದು ತೆನೆ ತೋಲ ಬರ್ತವೆ.
ಹ್ಞೂ ಹ್ಞೂ. ಇವಾಗ ಬಂದ್ವಿ ಫ್ರೆಂಡ್ಸ್ ಅಲ್ಲಿಂದ. ರಾಗಿ ಹಾಕಿದಾರಲ್ಲ ಅಲ್ಲಿ ಅಮ್ಮ ಅಪ್ಪಾಜಿ ಇಬ್ಬರು ಇದ್ರು ಹೊಲದಲ್ಲಿ ಮಾತಾಡ್ಸ್ಕೊಂಡು ಇವಾಗ ಸೀದಾ ತೋಟಕ್ಕೆ ಬಂದ್ವಿ. ಇದೇ ನಮ್ಮ ತೋಟ ನೋಡಿ. ನಿಮ್ಮ ತೋಟ ಎಲ್ಲಿದೆ ಅಂತ ಕೇಳ್ತಿದ್ರಲ್ಲ, ಇದೇ ನೋಡಿ ನಮ್ಮ ತೋಟ, ನಮ್ಮದು ಗಂಡನ ಮನೆದು ಅಫಿಷಿಯಲಿ ನಮ್ಮ ತೋಟ. ಈ ಕಡೆ ಎಲ್ಲ ಬಾಳೆ ಹಾಕಿದ್ದೀವಿ, ಅಲ್ಲಿ ಪ್ಯಾರ್ಲೆಕಾಯಿ ಗಿಡ ಇದೆ. ಏನೇನಿದೆ ನಮ್ಮ ತೋಟದಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ಈಗ 5 ವರ್ಷ ಆಯಿತು ಅಡಿಕೆ ಗಿಡ ಕಟ್ಟಿ, 3 ಎಕರೆ ಕಟ್ಟಿದ್ದೀವಿ. ಈ ಕಡೆ 1.5 ಎಕರೆ ಇದೆ, ಆ ಕಡೆ 1.5 ಎಕರೆ ಇದೆ. ಸೆಂಟ್ರಿಗೊಂದು ಬೇರೆ ತೋಟ ಇದೆ. ಹಂಗಾಗಿ ಆ ಕಡೆ ಅರ್ಧ ಈ ಕಡೆ ಅರ್ಧ ಇದೆ ನೋಡಿ. ದೊಡ್ಡ ಪ್ಯಾರ್ಲೆಕಾಯಿ ಗಿಡ ಇದೆ, ಸಖತ್ ಪ್ಯಾರ್ಲೆಕಾಯಿ ಬಿಡುತ್ತೆ ಇದರಲ್ಲಿ. ಬಾಳೆಕಾಯಿ ಬಾಳೆ ಗಿಡಗಳಿದೆ ನೋಡಿ ಎಲ್ಲ. ಅಲ್ಲೆಲ್ಲ ಬಾಳೆಗೊನೆ ಹಾಕಿದ್ದಾರೆ, ಬಾಳೆ ಗಿಡಗಳು. ಅವರು ಇವರು ಎಲ್ಲ ಹೊಲದಲ್ಲಿ ನುಗ್ಗಿಬಿಡ್ತಾರೆ ಅಂತೇಳಿ ಇಲ್ಲಿ ಮುಳ್ಳು ಹಾಕಿದ್ದಾರೆ. ಅಡಿಕೆ ಗಿಡಗಳು ಇವು ಚೆನ್ನಾಗಿ ಎಲ್ಲ ಫಸಲು ಬಿಟ್ಟಿದ್ದಾವೆ. ಬನ್ನಿ ಒಳಗೆ ಹೋಗಿ ತೋರಿಸ್ತೀನಿ. ಇದು ಅಡಿಕೆ ಗಿಡ ಮೊದಲೇದು ಒಂಬಳೆ ಬಿಟ್ಟಿದ್ದು ಪೂಜೆ ಎಲ್ಲ ಲಾಗ್ ಮಾಡಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಮ್ಮ ಕಡೆ ಯಾವ ರೀತಿ ಪೂಜೆ ಮಾಡ್ತೀವಿ, ದೇವ್ರು ಕರ್ಕೊಂಡು ಬಂದೆಲ್ಲ ಮಾಡಿದ್ವಿ, ಅದೆಲ್ಲ ವ್ಲಾಗ್ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಒಂದ್ಸಲ ನೋಡಿ. ಬನ್ನಿ ತೋಟದೊಳಗೆ ಹೋಗೋಣ.
ನೋಡ್ರಿ, ಬಂದ್ವಿ ನಮ್ಮ ತೋಟದೊಳಗೆ. ನೋಡಿ, ಇಲ್ಲಿ ಅಡಿಕೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಫಸ್ಟ್ ಟೈಮ್ ಅಡಿಕೆ ತೋಟ ಮಾಡಿದಾಗ ಈ ಅಡಿಕೆಕಾಯಿ ಬಿಟ್ಟಾಗ ನೋಡೋದೇ ಒಂದು ಖುಷಿ ಅಲ್ವಾ? ಎಷ್ಟು ಕಷ್ಟ ಬಿದ್ದು ಮಾಡಿರ್ತೀವಿ, ಅಡಿಕೆ ಗಿಡ ಬಂದಾಗ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಇದರಲ್ಲಿ ನಮ್ಮ ಶ್ರಮ ಏನಿಲ್ಲ, ನಮ್ಮ ಅಮ್ಮ ಅಪ್ಪಾಜಿ ಇಬ್ಬರು ಭಾಳ ಕಷ್ಟಪಟ್ಟು ಮಾಡಿದ್ದಾರೆ. ನೋಡಿ, ಇಲ್ಲಿ ಪ್ಯಾರ್ಲೆಕಾಯಿ ಗಿಡ, ಪ್ಯಾರ್ಲೆಕಾಯಿ ಇದಾವಲ್ಲ, ತಡಿಲ್ಲ, ನಾನು ಇಲ್ಲಿ ಮೇಲೆ ತೋರ್ಸಕ್ಕೆ ಹೋಗಿ ಕೆಳಗಡೆ ಬಿದ್ದರೆ ಏನು ಮಾಡೋದು?
ಹಾ, ಇಲ್ಲ ನೋಡಿ, ಇಲ್ಲ.
ನೋಡಿ, ಪ್ಯಾರ್ಲೆಕಾಯಿ ಇಲ್ಲಿ ಇಲ್ಲಿದೆ ನೋಡಿ. ಎಷ್ಟೊಂದು ಪ್ಯಾರ್ಲೆಕಾಯಿ ಬಿಡುತ್ತೆ ಅಂದರೆ ಸಖತ್ ಪ್ಯಾರ್ಲೆಕಾಯಿ ಬಿಡುತ್ತೆ ಇದು. ನಮ್ಮ ಅಮ್ಮ ನಮ್ಮ ಮನೆಯವ್ರು ಊರಿಗೆ ಬಂದಾಗೆಲ್ಲ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಎಲ್ಲ ಅವರೇ ಬಳ್ಳಿ ಅಲ್ಲ ಅದು,
ಏಯ್ ಹೊಡಿಬೇಡ.
ಅವರೇ ಬಳ್ಳಿ ಎಲ್ಲ ಹಾಕಿದ್ದಾರೆ.
ಇಲ್ಲ ನಮ್ಮ
ಈಗ ನಮ್ಮಮ್ಮ ಇದಾರಲ್ಲ, ನಮ್ಮ ಮನೆಯವರ ಅಮ್ಮ, ಏನು ಬೇಕೋ ಮನೆಗೆ ಅದೆಲ್ಲ ಇದರಲ್ಲೇ ಬೆಳ್ಕೊಂಡ್ಬಿಡ್ತಾರೆ. ತರಕಾರಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಮುಳ್ಗಾಯಿ ಎಲ್ಲ ಇದರಲ್ಲೇ ಬೆಳ್ಕೊಂಡ್ಬಿಡ್ತಾರೆ. ಅದರಲ್ಲೇ ನಮಗೂ ಕೊಟ್ಟು ಕಳಿಸ್ತಾರೆ ಟೊಮೊಟೊ. ನೋಡಿ, ಇಲ್ಲೇ ಬೋರ್ ಇದೆ, ತುಂಬ ಚೆನ್ನಾಗಿ ನೀರು ಹೊಡೆಯುತ್ತೆ. ಇದು ಒಂದೇ ಬೋರಿಂದ ಆ ಕಡೆ ತೋಟಕ್ಕೆ, ಈ ಕಡೆ ತೋಟಕ್ಕೆ ಎರಡು ಕಡೆಯಿಂದನೂ ನೀರು ಸಪ್ಲೈ ಮಾಡೋದು. ನೋಡಿ, ಹಸಿರು ಮೆಣಸಿನ್ಕಾಯಿ ಗಿಡನೂ ಇದ್ದಾವೆ. ಎಲ್ಲ ತೋಟದ ತುಂಬಾನು ಮೆಣಸಿನ್ಕಾಯಿ ಗಿಡ ಹಾಕಿತ್ತು ನಮ್ಮಮ್ಮ. ನಾವು ಊರಿಗೆ ಬಂದಾಗೆಲ್ಲ ತಗೊಂಡು ತಗೊಂಡು ಹೋಗ್ತೀವಿ. ಒಳ್ಳೆ ಖಾರ ಇದ್ದಾವೆ ಮೆಣಸಿನ್ಕಾಯಿ, ತುಂಬ ಚೆನ್ನಾಗಿರುತ್ತೆ. ನಾವು ಹೊರಗಡೆಯಿಂದ ತಂದು ತಿನ್ನೋದಕ್ಕೂ ಇಲ್ಲಿ ನಾವು ಬೆಳೆದಿರೋದು ತೋಟದಿಂದ ತಂದು ತಿನ್ನೋದಕ್ಕೂ ತರಕಾರಿ ತುಂಬ ವ್ಯತ್ಯಾಸ ಇರುತ್ತೆ. ಅವರೆಲ್ಲ ಕೆಮಿಕಲೆಲ್ಲ ಹಾಕಿ ಬೆಳೆದಿರ್ತಾರಲ್ವ, ಹಾಗೆ. ನೋಡಿ, ಇಲ್ಲಿ ಹೂವಿನ ಗಿಡಗಳೆಲ್ಲ ಇದ್ದಾವೆ, ಬಂದು ತೋರಿಸ್ತೀನಿ. ತೋಟದಲ್ಲಿ ನೀರೆಲ್ಲ ಸಂಪಾಗಿರ್ತಾವಲ್ಲ, ಹೂವಿನ ಗಿಡ ಭಾಳ ಚೆನ್ನಾಗಿ ಬರ್ತವೆ. ಇಲ್ಲಿ ದಾಸವಾಳದ ಗಿಡ ಎಲ್ಲ ಇದ್ವು, ಎಲ್ಲ ಜಾಸ್ತಿ ಆಗ್ಬಿಟ್ಟಿದಾವೆ ಅಂತೇಳಿ ಕಡ್ದಾಕಿದ್ದಾರೆ. ಸಖತ್ ದೊಡ್ಡ ದೊಡ್ಡ ದಾಸವಾಳ ಹೂವು ಬಿಡೋದು, ಕಡ್ದಾಕಿದ್ದಾರೆ ನೋಡಿ ಇಲ್ಲಿ. ಇದು ಗಂಧಬಟ್ಲು ಹೂವಿನ ಗಿಡ. ಇಲ್ಲಿ ಅರ್ಶಿಣದ ಎಲೆನೂ ಇದೆ. ಇದಕ್ಕೇನಂತಾರೆ? Starter box. ಹಾಂ, ಇಲ್ಲಿದೆ ನೋಡಿ TC. ಅದರಿಂದನೇ ತೋಟದ ತುಂಬ ಕರೆಂಟ್ ಸಪ್ಲೈ ಆಗೋದು. ಇದು ಗಂಧಬಟ್ಲು ಹೂವು ನೋಡಿರ್ತೀರ, ಸಖತ್ ಹೂವು ಬಿಡುತ್ತೆ ಇದು. ಒಂದ್ಸಲಿ ಬಿಡಕ್ಕೆ ಹಚ್ಬಿಟ್ರೆ ಹೂವು 100 ಹೂವು ಬಿಡುತ್ತೆ ಅನ್ಸುತ್ತೆ, ಅಷ್ಟು ಹೂವು ಬಿಡ್ತವೆ. ಇಲ್ಲೆಲ್ಲ ಫುಲ್ಲು ಸ್ಟಾರ್ಟಿಂಗು ಬಾಳೆ ಗಿಡಗಳು ಹಾಕಿದ್ದೀವಿ. ಬನ್ನಿ ತೋಟದೊಳಗೆ ಹೋಗೋಣ, ಹಂಗೆ ತೋರಿಸ್ತೀನಿ ನಮ್ಮ ತೋಟ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬನ್ನಿ, ಆ ಕಡೆ ತೋಟಕ್ಕೆ ಹೋಗೋಕ್ಕಾಗಲ್ಲ, ಆ ಕಡೆ ಸುತ್ತರ್ಕೊಂಡು ಹೋಗ್ಬೇಕು. ಸೆಂಟ್ರಿಗೆ ಒಂದು ಬೇರೆ ತೋಟ ಇದೆ, ಹಾಗಾಗಿ ಆ ಕಡೆ ತೋಟದೊಳಗೆ ಹೋಗ್ತಾ ಇಲ್ಲ. ಸೇಮ್ ಇದೇ ಥರನೇ ಇರೋದು. ಇಲ್ಲಿಂದಾನೇ ತೋರಿಸ್ತೀನಿ. ನಮ್ಮದು ಇಲ್ಲಿ ಬಂದು ನಮ್ಮದು ಗಂಡನ ಮನೆ ಜಮೀನು ಎಲ್ಲ ಒಂದೇ ಹತ್ರ ಇಲ್ಲ, ಒಂದು 8 ಎಕರೆ ಇದೆ. ಬಟ್ ಅದು ಅಲ್ಲಿ 3 ಎಕರೆ, ಇಲ್ಲಿ 2 ಎಕರೆ, ಹಿಂಗೆ ಬೇರೆ ಬೇರೆ ಕಡೆ ಇದೆ. ಈಗ ರಾಗಿ ಹೊಲ ನೋಡ್ಕೊಂಬಂದ್ವಲ್ಲ, ಅಲ್ಲಿ 1.5 ಎಕರೆನೋ ಇದೆ, ಅದಕ್ಕೆ ಫುಲ್ಲು ರಾಗಿ ಹಾಕಿದ್ದಾರೆ. ಅಲ್ಲಿ ಅಡಿಕೆ ತೋಟ ಮಾಡಿರೋದು ಈ ಕಡೆ ಇದು ಒಂದು ಹತ್ರ ಇದೆ ನೋಡಿ. ಸೆಂಟ್ರಿಗೆ ಇರೋದು ಬೇರೆ ತೋಟ, ಮತ್ತು ಆ ಕಡೆ ಕಾಣಿಸ್ತಾ ಇದಾವಲ್ಲ ಚಿಕ್ಕದ ಅಡಿಕೆ ಗಿಡಗಳು, ಅದು ನಮ್ಮ ತೋಟ. ಸೆಂಟ್ರಿಗೆ ಒಂದು ಬೇರೆ ತೋಟ ಬಂದುಬಿಟ್ಟಿದೆ, ಹಾಗಾಗಿ ನಾವು ಸುತ್ತರ್ಕೊಂಡು ಹೋಗ್ಬೇಕು, ಇಲ್ಲ ಇದೇ ತೋಟದೊಳಗಾಶಿ ಹಿಂಗೆ ಹೋಗ್ಬೇಕು. ನೋಡಿ ಇಲ್ಲಿ ತಂತಿ ಬೇಲಿ ಹಾಕಿದಾರಲ್ಲ, ದಾಟ್ಕೊಂಡು ಹೋಗ್ಬೇಕು. ಹಂಗಾಗಿ ನಾನೇನು ಹೋಗ್ತಾ ಇಲ್ಲ. ಆ ತೋಟ ಇದೆ ತೋಟ. ಇಲ್ಲಿ ಎಲ್ಲ ಸಾಲಿಗೆ ತೆಂಗಿನ ಗಿಡಗಳು ಹಾಕಿದ್ದಾರೆ, ಅವು ತುಂಬ ಚಿಕ್ಕವಿದ್ದಾವೆ. ನೋಡಿ ಕರ್ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿದೆ. ಕರ್ಬೇವಿನ ಸೊಪ್ಪು ಕಿತ್ಕೊಂಡು ತಗೊಂಡು ಹೋಗ್ಬೇಕು. ನಾನು ತಗೊಂಡು ಹೋಗ್ತೀನಿ ಊರಿಗೆ ಬಂದಾಗೆಲ್ಲ. ಇಲ್ಲಿಂದನೇ ಕರ್ಬೇವಿನ ಸೊಪ್ಪು ತಗೊಂಡು ಹೋಗೋದು ನಾವು. ಕರ್ಬೇವಿನ ಸೊಪ್ಪು, ತರಕಾರಿ ಎಲ್ಲ ತಗೊಂಡು ಹೋಗ್ತೀವಿ. ನಮ್ಮ ಮನೆಯವರು ಬರ್ತಿರ್ತಾರೆ ವಾರಕ್ಕೆ 15 ದಿನಕ್ಕೆಲ್ಲ. ನಾವು ಹಗಲೆಲ್ಲ ಬರಲ್ಲ, ನನ್ನ ಮಗನಿಗೆ ಸ್ಕೂಲ್ ಇರುತ್ತಲ್ಲ, ಹಂಗಾಗಿ ಹಬ್ಬಕ್ಕೆ ಅದಕ್ಕೆ ಬಂದಾಗ 2 ದಿನ ಇದ್ದು ಹಬ್ಬ ಎಲ್ಲ ಮಾಡ್ಕೊಂಡು ಹಿಂಗೆ ನೋಡ್ಕೊಂಡು ಹೋಗ್ತೀವಿ. ನಮ್ಮ ಶ್ರಮ ಏನೂ ಇಲ್ಲ, ನಾನು ಹೇಳ್ಬೇಕಂದ್ರೆ ಸುಮ್ಮನೆ ಮಾಡ್ದೇ ಮಾಡ್ಬೇಕಂತ ಮಾಡಿದ್ದೀವಿ ಅಂತ ಹೇಳೋದಲ್ಲ. ಹಾಂ, ನಮ್ಮ ಅಮ್ಮ ಅಪ್ಪಾಜಿ ಇದ್ದಾರಲ್ಲ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ನಾವು ಮಾಡಿಕೊಡ್ತೀವಿ ತೋಟ ಎಲ್ಲ, ನೀವು ಹಾಕ್ಕೊಡ್ರಿ ಅನ್ನತ್ತಿಗೆ ನಮ್ಮ ಮನೆಯವರು ನಮ್ಮ ಮೈದ್ನ ಇಬ್ಬರು ಸೇರಿಬಿಟ್ಟು ತೋಟ ಎಲ್ಲ ಮಾಡಿದ್ದೀವಿ. ಅವರು ನಮ್ಮ ಅತ್ತೆ ಮಾವ ಇಲ್ಲಿ ಇದ್ದಾರಲ್ಲ, ಎಲ್ಲ ಚೆನ್ನಾಗಿ ಕಷ್ಟ ಬಿದ್ದು ಮಾಡಿ ಸಾಕ್ಕೊಟ್ಟಿದ್ದಾರೆ. ಈಗಲೂ ಮಾಡ್ತಾಯಿದ್ದಾರೆ. ಅವ್ರು ಕುತ್ಕೊಳ್ಳೋದಿಲ್ಲ, ಮನೇಲೇ ಇರೋದಿಲ್ಲ ಅವರು. ಮನೇಲೆಲ್ಲ ಕೆಲಸ ಮುಗೀತು ಅಂದ ತಕ್ಷಣ ಮನೇಲಿದ್ದೇನು ಮಾಡೋಣ, ಹೋಗೋಣ ಹೊಲದಲ್ಲಿ ಅಂತ ಇಲ್ಲಿ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ನೋಡಿದ್ರಲ್ಲ ನೀವು ಅಲ್ಲಿ ಹೆಂಗೆ ಮಾಡ್ತಾಯಿದ್ರು ಅಂತ. ನಮ್ಮ ಫ್ಯಾಮಿಲಿ ಬಾಂಡಿಂಗು ತುಂಬ ಚೆನ್ನಾಗಿದೆ. ನಾವು ಅತ್ತೆ ಸೊಸೆರು ಅನ್ನೋ ಥರ ಇಲ್ಲ, ಅಮ್ಮ ಮಕ್ಕಳು ಅನ್ನೋ ಥರ ಇದ್ದೀವಿ. ತುಂಬ ಚೆನ್ನಾಗಿದ್ದಾರೆ. ನೋಡಿ ಅಡಿಕೆ ಎಲ್ಲ ಬಿಟ್ಟಿದ್ದಾವೆ, ತೋರಿಸ್ತೀನಿ. ಹೇಗಿದೆ ನಮ್ಮ ತೋಟ. ಬನ್ನಿ, ಅಡಿಕೆ ಕಾಯಿ ಎಲ್ಲ ಬಿಟ್ಟಿರೋ ತೋರಿಸ್ತೀನಿ. ನೋಡಿ ಅಡಿಕೆ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಕುಂಚಿಗೆ ಕುಂಚಿಗೆ ಭಾಳ ಚೆನ್ನಾಗಿ ಬಿಟ್ಟಿದ್ದಾವೆ. ಬನ್ನಿ, ಇಲ್ಲೊಂದು ಬಿಟ್ಟಿದ್ದಾವೆ.
ಹೋದ ವರ್ಷ ಮಳೆ ಹೋಗ್ಬಿಡ್ತು. ಮಳೆ ಹೋಗಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಬಿಡ್ತಿದ್ವು. ಅಲ್ಲಂಗಿತ್ತಲ್ಲ ನೋಡಿ, ಇಲ್ಲಿ ಅಡಿಕೆಕಾಯಿ ಹೆಂಗೆ ಬಿಟ್ಟಿದಾವೆ ಅಂತ. ಸಖತ್ ಗೊನೆ ಬಿಟ್ಟಿದಾವೆ. ಎಷ್ಟು ಬಿಡ್ತವೆ ಈ ವರ್ಷ? ಹಾಂ, ಅರ್ಧ ಕ್ವಿಂಟಲು. ಅರ್ಧ ಕ್ವಿಂಟಲ್ ಏನು, 1 ಕ್ವಿಂಟಲ್ ಆಗ್ತವೆ. ಚೆನ್ನಾಗೇ ಬಿಟ್ಟಿದ್ದಾವೆ ಫುಲ್ ಎಲ್ಲದರಲ್ಲೂ. ಈ ವರ್ಷ ಸುಮಾರು 1 ಕ್ವಿಂಟಲ್ ಅಡಿಕೆ ಸಿಗ್ಬೋದು. ನಮ್ಮನೆಯವ್ರು ಇಲ್ಲವೇ ಸ್ವಲ್ಪ ಗಿಡಗಳು ನೋಡಿ ಹೇಳ್ತಿದ್ದಾರೆ. ಆ ಕಡೆ ಎಲ್ಲ ಸುಮಾರು ಗಿಡಗಳು ಗೊನೆ ಬಿಟ್ಟಿದ್ದಾವೆ. ಬನ್ನಿ, ಈ ಕಡೆ ತೆಂಗಿನ ಗಿಡನೂ ಒಂದು ಗೊನೆ ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ಇಲ್ಲೊಂದು ಕುಂಚಿಗೆ ಬಿಟ್ಟಿದೆ ಅಡಿಕೆ ಕಾಯಿ. ಇದೆಲ್ಲ ಇಲ್ಲಿಂದ ಫುಲ್ ಅಲ್ಲಿವರೆಗೂ ಅವರೇ ಬಳ್ಳಿ, ಅವರೆಕಾಯಿ ಸಖತ್ತುಪ್ಪ. ನೋಡಿ, ಇಲ್ಲಿ ತೋಟದಲ್ಲಿ ಓಡಾಡಿದ್ರೆ ಈ ಥರ ಹುಳಗಳು ಗುಂಪೆ ಗುಂಪೆ ಇರ್ತವೆ. ನೋಡಿದ್ದೀರಾ? ಭಯ ಆಗುತ್ತವ ನೋಡಿದರೆ. ನೋಡಿ, ಇಲ್ಲಿ ಹೆಂಗಿದಾವೆ ಸೊಳ್ಳೆ. ನೋಡಿ, ಇಲ್ಲಿ ಅಡಿಕೆದು, ಸಾರಿ, ತೆಂಗಿನಕಾಯಿಂದು ಗೊನೆ ಬಿಟ್ಟಿದೆ.
ಮೊಬೈಲ್ ಹೊಡೆದ್ರೆ ಒಂದು ನಾಲ್ಕೈದು.
ಇದು ಅಡಿಕೆ ಗಿಡ ಹಾಕ್ದಾಗ ಫಸ್ಟಿಗೆ ಹಾಕಿ ಪೂಜೆ ಮಾಡ್ತಾರಲ್ಲ, ಒಂದು ಅಡಿಕೆ ಗಿಡ, ಒಂದು ಬಾಳೆ ಗಿಡ, ಒಂದು ತೆಂಗಿನ ಗಿಡ, ಅವಾಗ ಪೂಜೆ ಮಾಡೋಕ್ಕಾರ ಹಾಕಿದ ಗಿಡ ಇದು. ಗೊತ್ತಾಯ್ತು. ಇದು ಅಡಿಕೆ ಗಿಡ ಫಸ್ಟಿಗೆ ಸ್ಟಾರ್ಟಿಂಗ್ ಹಾಕ್ದಾಗ ಹಾಕಿದ್ದು ತೆಂಗಿನ ಗಿಡ. ನೋಡಿ, 5 ವರ್ಷಕ್ಕೆ ಆಗಲೇ ತೆಂಗಿನಕಾಯಿ ಬಿಡ್ತಾ ಇದೆ, ಗೊನೆ ಬಿಟ್ಟಿದೆ. ಸಣ್ಣ ಸಣ್ಣ ಗೊನೆಗಳು. ನಾನು ಫಸ್ಟ್ ಇದೆ ಫಸ್ಟ್ ನೋಡ್ತಾ ಇರೋದು, ಇಷ್ಟೊಂದು ಚಿಕ್ಕ ಚಿಕ್ಕದಾಗಿ ಗೊನೆ ಬಿಟ್ಟಿರೋದು. ನೋಡಿ, ಈ ಕಡೆನೂ ಒಂದು ಗೊನೆ ಇದೆ. ಚಿಕ್ಕ ಚಿಕ್ಕ ಕಾಯಿ ಬಿಟ್ಟಿದ್ದಾವೆ, ತೆಂಗಿನಕಾಯಿ ಮರಿಗಳು. ಇಲ್ಲಿಂದ ಅಲ್ಲಿವರೆಗೆ ಫುಲ್ಲು ಅವರೇ ಬಳ್ಳಿ ಇದು.
ಅವರೆಕಾಳು ಅವರೆಕಾಳು.
ನೋಡಿ, ಇಲ್ಲಿ ತೆಂಗಿನ ಇದು ಅಡಿಕೆ ಹೆಂಗೆ ಬಿಟ್ಟಿದೆ. ಬಂದ್ವಿ ಫ್ರೆಂಡ್ಸ್ ಮನೆಗೆ. ಮನೆಗೆ ಬಂದು ತಣ್ಣಗಾಗ್ಬಿಡ್ತು, ಕೂತ್ಕೊಂಡಿದ್ದೀವಿ.
ಹಾಲು ಬಿಸಿ.
ಹಾಲು ಕಾಸು ಕೊಡ್ಬೇಕಂತೆ ನನ್ನ ಮಗನಿಗೆ. ಹಾಲು ತಗೊಂಡು ಬಂದ್ವಿ. ಅಮ್ಮ ಅಪ್ಪಾಜಿ ಇವರೆಲ್ಲ ಹೊಲದಲ್ಲೇ ಇದ್ದರು. ನಾವು ಹೊಲ ಎಲ್ಲ ನೋಡ್ಕೊಂಡು ತೋಟಕ್ಕೆ ಹೋಗಿ ತೋಟ ಎಲ್ಲ ನೋಡ್ಕೊಂಡು ಇವಾಗ ಮನೆಗೆ ಬಂದ್ವಿ. ಹಾಲು ತಗೊಂಡು ಬಂದಿದ್ವಿ. ಹಾಲು ಕಾಯಿಸಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೆದು, ನಮ್ಮದು ಗಂಡನ ಮನೆದು, ಊರಿನ ಹಳ್ಳಿ ಮನೆ ಹೋಮ್ ಟೂರು, ನಮ್ಮ ಮನೆದು ಹೋಮ್ ಟೂರ್ ಮಾಡ್ತೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಬರುತ್ತೆ. ವಿಡಿಯೋ ನೋಡಿ ನಮ್ಮ ಮನೆದು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.